ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ನಾನು ರಗಡ್ ದಂಧೆ ಮಾಡಿನಪ್ಪ ನಾವ್ನ ಇದುವರ ಕೈ ಹಿಡಿತೈತಿಲ್ಲ ನೋಡ್ಬೇಕು ದೇವ್ರ ಪುಣ್ಯಲಿಂದ. ಹಾಕಿರ ಹಾಕ ತಲೆ ಹಾಕದ್ರೊಳಗೆ ಹಾಕೇ ಬಿಡೋ ನಾವು ಹೋಲಿ.
ಆಹಾ, ಏನ್ ಗಮ್ಮಂತ ವಾಸನೆ ಬರಾಕತ್ತದ ದೋಸ್ತ, ಏನ್ ಮಾಡಾಕತ್ತೀನಿ?
ಏನ್ ಮಾಡಕತ್ತೀನಿ? ಹರಿಯಾಕತ್ತೀನಿ ಇಲ್ಲಿ. ಸಣ್ಣ ಬಿರಿ ರೀ ರೀ ರೀ.
有人，
ಏನ್ ಹರಿಯಾಕತ್ತಿ ಓ ದೋಸ್ತ?
有人，
ಶೇಂಗಾ ಹರಿಯಾಕತ್ತೀನಿ ಶೇಂಗಾ. ಏನ್ ಮಾಡಕತ್ತೀನಿ ಗೊತ್ತಾಗೋದಿಲ್ಲ. ಕೆಳಗಿನ ಯಾರು ಕಣ್ಣಾಗ ಗುಂಡು ಇಟ್ಕೊಂಡೇನು ಬಾಡ್ಯಾನ ಮಗನ.
有人，
ಏನ್ ಮಾಡಾಕತ್ತಿ ಹೇಳು ಮರ್ರೆ, ಹೇಳಿದ್ರೆ ನಿನ್ ಗಂಟು ಹೋಗಲ್ಲ.
ನಾನು ಪಲಾವ್ ಮಾಡಕತ್ತೀನಿ ಪಲಾವ್.
ಅದಕ್ಕ ಅಷ್ಟು ಗಮ್ಮಂತ ವಾಸನೆ ಬರಾಕತ್ತದ ಮರ್ರೆ, ಅಷ್ಟು ದೂರ.
ನಾ ಪಲಾವ್ ಮಾಡಿದ್ರ ಇಡೀ ಊರ್ ತಮ್ಮನ ವಾಸನೆ ಬರ್ತಲ್ಲ ಗಿಡ್ಡ, ಹಂಗ ಮಾಡ್ತೀನಿ ನಾ ಪಲಾವ್.
ಹೌದಾ?
ಹ್ಮ್.
ಹಂಗಂದ್ರ ಎಷ್ಟು ಮಂದಿಗೆ ಹೇಳಿಯಪ್ಪ ಬಿನ್ನ ಊಟಕ್ ಬಾ ಅಂತೇಳಿ?
ನಾ ಯಾ ಮಂದಿಗೆ ಹೇಳ್ಬೇಕಪ್ಪ ಬಿಣ್ಣಕ್ಕ ಲಡ್ದುಲ್ಲಾಟನ.
ಹಂಗಲ್ಲಪ್ಪ, ನಿನ್ ಮದುವೆ ಊಟಕ್ಕ ಎಷ್ಟು ಮಂದಿಗೆ ಹೇಳಿದಂತ ಕೇಳಿದ್ಯಾ?
ಏನ್ಲ ಗಿಡ್ಡ, ನನ್ಗ ಹೆಣ್ಣು ಸಿಕ್ಕಿಲ್ಲ, ಯಾ ಮದಿವಿ ಗುಟ್ಟು ಕೇಳಿ.
ಅದೇ ಅನ್ಕೊಂಡೇನ, ನಿನ್ನಂತ ಲಡ್ದುಲಾಟರಿಗೆ ಯಾರು ಹೆಣ್ ಕೊಡ್ತಾರಂತ.
ಏನಂದಿಲೆ ಲಡ್ದುಲಾಟನ?
ಹಂಗಲ್ಲ ಮರೆ, ಯಾವಾಗಾಗತ್ ನಿನ್ ಬೆಂಕಿ ಕುಸ್ತಿ ಪಲಾವ?
ತಡಿಪಾ ಹುಲಿ, ಇನ್ನ ನೀರ್ ಗಚ್ಚಿಗೈತಿ.
ನೀ ಪಲಾವ್ ಮಾಡೋದ್ ನೋಡಿ ಇಲ್ಲಿ ನನಗ ನೀರ್ ಗಚ್ಚ ಆಗ್ತದ.
ಲೇ ಗಿಡ್ಡ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ನೀರ್ ಗಚ್ಚಿಗೈತಿ, ಹೋಗಿ ಮೊಸರು ಪ್ಯಾಕೆಟ್ ತಗೊಂಬರ್ತೀನಿ, ಇಲ್ಲೇ ಕಾಯ್ಕೋತ ಕುಂದ್ರನಿ. ನೋಡಪ್ಪ, ನಿನ್ನ ನಂಬಿಕೆ ಮೇಲೆ ಬಿಟ್ಟು ಹೊಂಟೀನಿ, ಮಾತ್ ಹೊಚ್ಚಿ ನೋಡು.
ಆ ಹೋಗ ಹೋಗ, ನಾ ಎಲ್ಲ ನೋಡ್ಕೋತೀನಿ. ನೋಡು ಗಮ್ಮಂತ ಆಗತ್ತದಪ್ಪ ಪಲಾವ. ಈಗ ಹೋಗ್ಯಾನ ಹೊಡಿಲೇನು ಒಂದ್ ಗಜ್ಜ ಪಲಾವ.
ಏನ್ ಗಮ್ ಅಂತ ವಾಸನೆ ಬರಾಕತ್ತದಪ್ಪ, ಎಲ್ಲಿ ಏನ್ ಮಾಡಾಕತ್ತಾರ ಅಂತ ಹೋಗಿ ನೋಡುನ್ ತಡಿ. ಏನ್ ಲೇ ಗಿಡ್ಡ, ಏನ್ ಗಮ್ ಅಂತ ವಾಸನೆ ಬರಾಕತ್ತದ್ಲೇ? ಏನೈತಿ ಅದ್ರ ಒಳಗೆ?
ವಾಸನೆ ಯಾರಿಗ್ ಬರಾಕತ್ತದ?
ನನಗ್ ಬರಾಕತ್ತದ.
ಹೇಳಪ್ಪ, ಇದ್ರಾಗ ಏನ್ ಕುದಿಯಾಕತ್ತದ ಹೇಳ ನೋಡಮ್ಮ.
ಹಾ ಹೇಳ್ತೀನಿ, ಇದ್ರ ಒಳಗೆ ಏನ್ ಕುದಿಯಾಕತ್ತದ ಅಂತೇಳಿ. ನಾ ಹೇಳ್ದೆ ಅಂದ್ರೆ ಇದು ಪೂರಾ ನನ್ಗ್ ತಿನ್ನಾಕ ಕೊಡ್ತಿ?
ತಿನ್ನ ಕೊಡ್ತೀನಿ. ನೀ ಏನೇನು ಹೇಳಕ್ಕಂದ್ರ ನನಗ್ 100 ರೂಪಾಯಿ ಕೊಡ್ತಿ?
ಲೇ ಗಿಡ್ಡ, ನನ್ನ ಮೂಗಿನ ಮ್ಯಾಗ ನನಗ್ ಬಾಳ್ ನಂಬಿಕೆ ಐತಿ, ಇದ್ರ ಒಳಗೆ ಏನೈತಿ ಗ್ಯಾರಂಟಿ ಹೇಳ್ತೀನಿ ನೋಡ್ನ.
ನಿನ್ನ ಮುಗಿನ ಮ್ಯಾಗ ಅಷ್ಟು ನಂಬಿಕೆ ಐತ್ಯಾಪ, ಇದ್ರಾಗ ಏನೈತಿ ಹೇಳ ನೋಡಮ್ಮ.
ಹಾ ಹೇಳ್ತೀನಿ ನೋಡಿ, ಈಗ ಬಿರಿಯಾನಿ ಐತಿ ನೋಡಿ ಇದ್ರ ಒಳಗೆ.
ಲಡ್ಡು ಲಟ್ಟನೆ, ಇದ್ರಾಗ ಬಿರಿಯಾನಿ ಇಲ್ಲ, ತಂಬ 100 ರೂಪಾಯಿ.
ಏನು ಬಿರಿಯಾನಿ ಇಲ್ಲ ಇದ್ರ ಒಳಗೆ?
ಬಿರಿಯಾನಿ ಇಲ್ಲ ಇದ್ರಾಗ, ತಂಬ 100 ರೂಪಾಯಿ.
ಹಾಕ ಕೈ, ತಗೋ 100 ರೂಪಾಯಿ.
ಸಿಗವಂದ 100 ರೂಪಾಯಿ ಬಳೆ ಟಚ್ ಆಗುತ್ತದೆ. ಬಳಂಗಿಲ್ಲ ಇಟ್ಕೊಂಡಿ ಏನ?
ಇನ್ನೊಂದ್ ಸ್ವಲ್ಪ ಕೈ ಒಳಗ ಹಾಕು, ಸಿಗ್ತಾವ್ 100 ರೂಪಾಯಿ. ಏ ಹಗರ್ ಕೈ ಹಾಕ್ ಲೇ ಗಿಡ್ಡ, ಒಳಗ ಲಿಂಬೆಹಣ್ಣು ಟಚ್ ಮಾಡಾಕತ್ತಿಯಲ್ಲ ಕೈ ನಿಂದು.
有人。
ಮತ್ ನೀನೇ ಹೇಳ್ತಲ್ಲ ಒಳಗ್ ಕೈ ಹಾಕ್ ಒಳಗ್ ಕೈಯಾಗ ನಿಂಬೆನ್ ಟಚ್ ಅಲ್ಲ, ಮತ್ತದಕ್ಕೆ ಟಚ್ ಹಾಕು. ನೋಡಿ, 100 ರೂಪಾಯಿ ಸಿಕ್ತು.
ಸಿಕ್ತಿಲ್ಲ, ಇಟ್ಕೋ 100 ರೂಪಾಯಿ.
ಹೆಂಗೆ 100 ರೂಪಾಯಿ ಬಿರಿಯಾನಿ ಐತೆ ಅಂತ ಹೇಳ್ಬಿಟ್ಟಪ್ಪ ನೀ.
ಇನ್ನೊಂದ್ ಚಾನ್ಸ್ ಕೊಡ್ತೀಯನು ಹೇಳ್ತೀನಿ.
ಒಂದಲ್ಲ, 10 ಚಾನ್ಸ್ ತಗೋ. ಇದ್ರಾಗ ಏನ್ ಕುದಿಯಾಗ್ತದ ಹೇಳು ನೋಡುಮ.
ಕರೆಕ್ಟ್ ಹೇಳ್ದೆ ಅಂತ ತಿಳ್ಕೊ, ನನ್ನ 100 ರೂಪಾಯಿ ನನಗೆ ವಾಪಸ್ ಕೊಡ್ಬೇಕು ನೋಡಿ.
ಆಯ್ತ, ಅಲ್ಲಿ ಕರೆಕ್ಟ್ ಹೇಳ್ತಂದ್ರ ನಿನ್ನ 100 ರೂಪಾಯಿ ಕೊಡ್ತೀನಿ.
ಹಾ, ಆಯ್ತು ಹೇಳ.
ಏನಾರ ಮತ್ತ ತಪ್ಪು ಹೇಳಿದಂದ್ರೆ ಮತ್ತ 100 ರೂಪಾಯಿ ಕೊಡ್ಬೇಕು ನೋಡು.
ಲೇ ಗಿಡ್ಡ, ಈ ಸಲ ನನ್ನ ಮೂಗಿನ ಮ್ಯಾಗ ಪಕ್ಕಾ ನಂಬಿಕೆ ಐತಿ. ಈ ಸಲ ತಪ್ಪು ಹೇಳುದೇ ಇಲ್ಲ ಮಗನ.
ಮೊದಲ್ ನಂಬಿಕೆ ಇರ್ಲಿಲ್ಲ ನಿನ್ನ ಮೂಗಿನ ಮ್ಯಾಗ.
ಲೇ, ಇದ್ರೊಳಗ್ ಮೀನು ಸಾರ ಐತಿ ನೋಳೆ, ಮೀನು ಸಾರ.
ಇದ್ರಾಗ ಮೀನು ಸಾರಿಲ್ಲ, ತೆಗಿ 100 ರೂಪಾಯಿ.
ಹಾ, ತಗೋ 100 ರೂಪಾಯಿ, ಕೈ ಹಾಕ್ ಒಳಗೆ.
ನೋಡಿಲ್ಲ ಹೆಂಗೆ, ನಿನ್ನ ಮೂಗಿನ ಮ್ಯಾಗ ಬಾಳ್ ನಂಬಿಕೆ ಐತೆ ಅಂದಿದ್ದೆ ಲೋಪ.
ಮತ್ತಿದ್ರೊಳಗ ಏನೈತಿ?
ಕೊಡಾಕ ರೊಕ್ಕ ಆಗ್ತದ, ಕೊಡ್ತೇನೆ ರೊಕ್ಕ.
ಈಗ ನನ್ನ ಕಡೆ ರೊಕ್ಕ ಇಲ್ಲ.
ರೊಕ್ಕ ಯಾವಾಗ ಇರ್ತಾವ ಅವಾಗ ಬಂದು ನೋಡು. ಹೋಗ್ ಹೋಗ್ ಈಗ.
ಲೇ ಗಿಡ್ಡ, ಸ್ವಲ್ಪರ ತೋರಿಸ್ಲೇ ನೋಡು, ಏನೈತಿ ಅದ್ರೊಳಗ.
ಓ ನಡಿಯೋ ನಡಿ, ತೋರ್ಸಂಗಿಲ್ಲ, ನಡಿ. ಆಹಾ, 200 ರೂಪಾಯಿ ಬಂದು. ಅದಕ್ಕ ಅಂತಾರೆ ಯಾರ್ದೋ ದುಡ್ಡು ಎಲ್ಲ ಮುಂದ್ ಜಾತ್ರೆ ಅಂತ. ಆಹಾ, ಗಿಡ್ಡನ್ ಪಲಾವ್ ರೀ, ಗಿಡ್ಡನ್ ಪಲಾವ್. 50 ರೂಪಾಯಿ ಒಂದ್ ಪ್ಲೇಟ್, 50 ರೂಪಾಯಿ ಒಂದ್ ಪ್ಲೇಟ್. ಗಮ್ ಗಮ್ ಪಲಾವ್, ಬರ್ರಿ ಬರ್ರಿ.
ಏನ್ ಲೇ ಗಿಡ್ಡ, ಬಿರಿಯಾನಿ ಏನಿದೆ?
ಬಿರಿಯಾನಿ ಇಲ್ಲ, ಪಲಾವ್ ಅದು ಪಲಾವ್.
ಬಿರಿಯಾನಿ ಅಲ್ಲ, ನಮ್ಮ ಬಿರಿಯಾನಿ ತೊಂಬ ಅಂತ ಹೇಳಿದ್ದ.
ನಿಮ್ಮ ಅಪ್ಪಗ ಒಂದ್ಸತ ಪಲಾವ್ ತಿನ್ನಿಸು, ಬಿರಿಯಾನಿ ಕೇಳೋದ ಬಿಡ್ತಾನೆ.
ಎಷ್ಟಾತಪ್ಪ ಗಿಡ್ಡ?
ಬರೀ 50 ರೂಪಾಯಿ.
ತಗೋ 50 ರೂಪಾಯಿ. ನಮ್ಮ ಅಪ್ಪಗೆ ಏನ್ರ ಪಲಾವ್ ಇಷ್ಟ ಆಗ್ಲಿಕ್ಕೂ ವಾಪಸ್ ತಂದು ಕೊಡ್ತೀನಿ ನೋಡ.
ಆಯ್ತ್ಲೇ, ನಿಮ್ಮ ಅಪ್ಪಗೆ ಇಷ್ಟ ಆಗ್ಲಿಕ್ಕಂದ್ರ ಹೊಳ್ ತಂದು ಕೊಡು, ನಾ ಏನ್ ಬ್ಯಾಡ ಅಂದಿನಿ ನಾನು.
ಆಯ್ತಾಳ.
ನಮ್ ದೋಸ್ತನ ಅಂಗಡ್ಯಾಗ ಮಸ್ತ್ ರೊಕ್ಕ ಮಾಡ್ಕೊಳಕತ್ತೀನಿ. ಹೆಸರು ಅವಂದು, ಬಸರ್ ನಂದು. ಬಂದಪ್ಪ ಅವನಿವ.
ಏನ್ ಲೇ ಗಿಡ್ಡ, ಬಂದಿದ್ವಿ ಏನ್ ಗಿರಾಕಿ ಯಾವಾರ?
ಎಲ್ಲೂ ಬರ್ತಾವ ಮರ ಗಿರಾಕಿ? ಯಾಕೆ ಕುದಿಯಾಕ ತಯಾರಿಲ್ಲ, ಎಲ್ಲೂ ತಂದಿ ಅಕ್ಕಿ?
ಏನು, ನನಗ ಎಲ್ಲಿ ತೊಂಬಂದಿ ಅಂತೀಯ ಅಕ್ಕಿ? ಹಿಡಿ, ತಗೋ ಇದು. ಏನ್ ಲೇ ಗಿಡ್ಡ, ಕುದ್ದದಲ್ಲ? ನಾ ಲೇಟ್ ಆಗಿ ಬಂದಿದ್ರೆ ಹೊತ್ತಿಸ್ಬಿಡ್ತಿದ್ದೆಪ್ಪ ನೀನು. ನಿನ್ನ ಮ್ಯಾಲ ಬಿಟ್ಟು ಹೋದ್ರೆ ಏನು ಲೇ?
ಈಗೆಲ್ಲ ಕುದ್ದದಲ್ ಪಲಾವ್ ತಿನ್ನಿಸ್ತೇನೆ ನನಗ.
ಏನು, ನಿನಗೂ ಫಲ ಬೇಕಾ? ಇನ್ನ ಬಾಣಿಗೆಗಿಲ್ಲೇ, 50 ರೂಪಾಯಿ ಕೊಡು, ಹಾಕಿ ಕೊಡ್ತೀನಿ ಅಂತ.
ಲೇ, ನಿಮ್ ದೋಸ್ತಗ ರೊಕ್ಕ ನೀನು ಬಾರಿ ಬಿಡಪ್ಪ.
ಲೇ, ದಂಧೆದಾಗ ಯಾವ ದೋಸ್ತನು ನೋಡಲ್ಲ ನಾನು, ರೊಕ್ಕ ಕೊಟ್ಟು ತಿಂದ್ ಹೋಗ ಮಗನ.
ಏ ಲಡ್ದು ಲಾಟನೆ, ನೀ ತಿನ್ನಕತ್ತಿಯಲ್ಲಿ?
ನಾ ತಿನ್ನಾಕತ್ತಿಲ್ಲ ಲೇ, ಟೇಸ್ಟ್ ಮಾಡಾಕತ್ತೀನಿ. ಪಲಾವ್ ರೀ ಪಲಾವ್, ಪಲಾವ್ ಬರ್ರಿ, 50 ರೂಪಾಯಿ ಪ್ಲೇಟ್, 50 ರೂಪಾಯಿ ಪ್ಲೇಟ್.
ಏಯ್, ನೀ ದಂಧ ಮಾಡಾಕತ್ತಿ ಏನ್ ಮಾಡಾಕತ್ತಿ ಲಡ್ದು ಲಾಟನ?
ತಲಿ ತೆಳಗ ಕಾಲ್ ಮ್ಯಾಗ ಮಾಡ್ಕೊಂಡ್ ನಿಂತೀನಿ, ಕಾಣಕತ್ತಿಲ್ಲ ನಿನಗ?
ನೀ ಏನ್ ಮಾರಾಕತ್ತಿ?
ಯಾಕ ಕಣ್ ಕಾಣಕತ್ತಿಲ್ಲ ನಿನಗ? ಕಣ್ಣಾಗ ಏನ್ ಇಟ್ಕೊಂಡಿ? ಪಲಾವ್ ಮಾರಾಕತ್ತೀನಿ, ಕಾಣಕತ್ತಿಲ್ಲ ನಿನಗ ಪಲಾವ್?
ನೀ ಪಲಾವ್ ಮಾರವ, ಸಣ್ಣ ಹುಡ್ರ ಕೈಯಾಗ 100 ರೊಕ್ಕ ಇಸ್ಕೊಂಡು ಕಣ್ಣಾಗ ಮಣ್ಣು ಗೌನಿ.
ಯಾಕೋ ಹಿಂಗೆ ಮಾತಾಡಕತ್ತಿ, ಏನಾಗ್ಯದ ನಿನಗ?
ಇದು ಏನಿದು?
ಏನದು ಯಾರಿಗ್ ಗೊತ್ತು, ನನಗೇನ್ ಗೊತ್ತು ಅಲ್ಲೇ ಏನದು?
ಇದು ನಿನ್ನ ಅಂಗಡಿಯಾಗಿಂದು ಪಲಾವ್ ಇದು. ನನ್ನ ಮಗ ಕೈಯಾಗ 500 ರೂಪಾಯಿ ಕೊಟ್ಟಿದ್ದೇನ, ನೀ 50 ರೂಪಾಯಿ ಪಲಾವ್ ಕೊಟ್ಟು ಕಳಿಸಿ. ಅವಂಗ ಗೊತ್ತಾಗಲ್ಲ, ಎಮ್ಮೆಗ್ಯಪ್ಪ ಅವನವನ.
ಇವ ನೋಡು, 50 ರೂಪಾಯಿ ಪಲಾವ್ ತಗೊಂಡು 500 ರೂಪಾಯಿ ಕೊಟ್ಟಾನ ನಗ್ತಾನ ಲಡ್ದು ಲಾಟನ.
ಮುಂಜಾಳೆ ಸುಟ್ಟು ಬಾಣಿಗೆನೇ ಇಲ್ಲ, ನಮ್ಮ ಅಂಗಡಿ ಗಿರಾಕಿನೂ ಬಂದಿಲ್ಲ, ಇವನಿಗೆ ಎಲ್ಲಿ ಕೊಳ್ಳಿ ಪಲಾವ್?
ಇದು ಪಲಾವ್ ನಿಂದ ಹೌದಾ ಅಲ್ಲ ಅಷ್ಟು ಹೇಳ ನನಗೆ. ಏನ ನೋಡ್ ಚಂದಾಗಿ.
ಇದು ನಮ್ಮ ಅಂಗಡಿ ಪಲಾವ್ ಆಗತ್ತೆ, ವಾಸನೆ ಬರಾಕತ್ತದ ಇದು.
ಈ ಪಲಾವ ನಿನ್ನ ಅಂಗಡ್ಯಾಗ ವಾಸಿ ಬರಾಕತ್ತದಂದ್ರ ಇದು ಪಲಾವ್ ನೀನೇ ಮಾಡಿ. ಹಂಗಂದ್ರ ನನ್ನ ರೊಕ್ಕ ನಿಂತ್ಯಾಲದಾವು. 50 ರೂಪಾಯಿ ಹೋಲಿ ಅವನವನ ಪಲಾವ್ದು 450 ರೂಪಾಯಿ ಥಾ ಮಗನ ವಾಪಸ್ ನನಗ.
ಮುಂಜಾಳೆ ಸುಟ್ಟು ನನ್ನ ಅಂಗಡಿಯಾಗ ಇದ್ದಿದ್ದಿಲ್ಲ, ಗಿಡ್ಡನ್ನ ಕುಂದ್ರಸಿ ಹೋಗಿದ್ದೆ ನಾ ಪಲಾವ್ ಮಾಡಿ ಇಟ್ಟು. ಗಿಡ್ಡನ್ ಕೇಳ್ತೀನಿ ತಡಿ.
ಹಾ ಕೇಳ.
ಲೇ ಗಿಡ್ಡ, ಅವ್ರ 500 ರೂಪಾಯಿ ಕೊಟ್ರತ್ತಲ್ಲ ಲೇ, ಪಲಾವ್ ಕೊಟ್ಟಿನ ಅವ್ರಿಗೆ?
ನಿನ್ಗ ಕೊಟ್ಟಿನಲ್ಲಿ 500 ರೂಪಾಯಿ ಕಡಕ್ ನೋಟ.
ಯಾವಾಗ ಕೊಟ್ಟಿವಲ್ಲೇ?
ಅಗಳ ಕೊಟ್ಟಲ್ಲಿ.
ನಿನಗ ಕೊಟ್ಟಿಲ್ಲಲ್ಲವ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೀಟ್ ಕೊಡ್ತೀನಿ. ಮುಕ್ಕಳಾಗ ರಾಡ್ ಒತ್ತಿದ್ರ ತಿಳ್ಕೊ, ಅವಾಗ ಗೊತ್ತಾಗತ್ ನಿಮಗ.
ಲೇ ದೋಸ್ತ, ಪೊಲೀಸ್ ಸ್ಟೇಷನ್ ಏನಾಗ್ತಾರ್ಲೆ, ಸುಮ್ ಕೊಟ್ಟು ಬಿಡು 500 ರೂಪಾಯಿ.
ಯಪ್ಪೋ, ಪೊಲಿಟಿಷನ್ ಅನ್ನಕತ್ತಾರಪ್ಪ ಮರ, ಹಾಕೊಂಡ್ ರುಬ್ಬಿದ್ರೆ ಏನ್ ಮಾಡ್ಲಿ ಮರ, ಕೊಟ್ಟು ಬಿಡಮ್ಮ ಅವ್ರದ್ದು 500 ರೂಪಾಯಿ. ತಗೋರಪ್ಪ ನಿಂದ 500 ರೂಪಾಯಿ, ಎಲ್ಲಿ ಕಿರಿಕಿರಿ.
ಹಾ ಹಿಂಗ ದಾರಿಗ್ ಬಾ ಮಗನ, ನಡ್ಲೆ ಇಂತ ಕಾರ್ಬಾರ ಮಾಡ್ಕೋತ.
ಏ ತಗೊಂಡ್ ಹೋಗ, ತಗೊಂಡ್ ಹೋಗ. ಹಂದಿ ಡಾಕ್ಟರ್, ಹಂದಿ ಡಾಕ್ಟರ್.
ಏ ಅದೆಲ್ಲ ಹೋಲ್ ಬಿಡು, ಒಂದ್ ಪ್ಲೇಟ್ ಪಲಾವ್ ಕೊಡ್ತೀಲ್ಲ ನನಗೆ?
ಏನು ಪಲಾವ್ ಬೇಕಾ? ರೊಕ್ಕ ಕೊಡು ಮಗನ, ಹಾಕಿ ಕೊಡ್ತೀನಿ. ಇರ್ಲಿಕ್ಕಂದ್ರೆ ಎದ್ದು ಹೋಗ ನನ್ನ ಅಂಗಡಿ ಬಿಟ್ಟು. ಹೇಳಿ ನಡೆ, ರೊಕ್ಕ ಕೊಡು ಮಗನ.
ರೊಕ್ಕ ರೊಕ್ಕ ಅಂತ ಸಾಯ್ತಲ್ಲ ಮನೆ, ತಡಿ ಈಗ ರೊಕ್ಕದ ಗಂಟೆ ತರ್ತೀನಿ.
ಪಲಾವ್ ಪಲಾವ್ 50 ರೂಪಾಯಿ ಒಂದು ಪ್ಲೇಟ್, 50 ರೂಪಾಯಿ ಒಂದು ಪ್ಲೇಟ್, ಬರ್ರಿ ಬರ್ರಿ, ಪಲಾವ್ ಪಲಾವ್ 50 ರೂಪಾಯಿ ಒಂದು ಪ್ಲೇಟ್.
ವಾಹ್, ಏನ್ ಮಸ್ತ್ ವಾಸನೆ ಬರಕತ್ತೈತ್ ಪಲಾವ. ಆಹಾ,
ನನ್ನ ಪಲಾವ್ ವಾಸನೆ ಹೆಂಗೈತೆ ಅಂದ್ರೆ ನನ್ನ ಪಲಾವ್ ಹೆಂಗಿರ್ಬೇಕು ಸ್ವಲ್ಪ ವಿಚಾರ ಮಾಡು.
ನಿಮ್ದು ಪಲಾವ್ ರೀ ಗಿಚ್ಚ ಗಿಲ ಗಿಲ ಐತ್ ಬಿಡ್ರಿ.
ಎಷ್ಟು ಪ್ಲೇಟ್ ಬೇಕ್ರಿ?
ಪ್ಲೇಟ್ ರೀ, ನಿಮ್ ಪಲಾವ್ ವಾಸನೆ ನೋಡ್ರಿ ಹೊಟ್ಟೆ ತುಂಬ್ತ್ರಿ.
ಪಲಾವ್ ವಾಸನೆ ನೋಡಿದ್ರೆ ಹೊಡೆ ತುಂಬ ತಾನೇಂದು.
ಹ್ಞೂ ಮತ್ತ.
ಏಯ್ 50 ರೂಪಾಯಿ ಕೊಟ್ಟಾಗಿ ಇಲ್ಲಿ.
ಯಾಕ?
ಬರೇ ವಾಸನೆ ತಗೊಂಡ್ರೆ 50 ರೂಪಾಯಿ ಕೊಡ್ಬೇಕಪ್ಪ.
ಏನು ನಾ ಕೊಡ್ಬೇಕಾ?
ಹ್ಞೂ, ಮತ್ತ ನೀನೇ ಕೊಡ್ಬೇಕು ಮತ್ತ. ಇದು ನನ್ನ ರೂಲ್ಸ್ ಐತಿ. ನನ್ನ ಪಲಾವ್ ಯಾರು ವಾಸನೆ ತಗೋತಾರೆ ಅವ್ರು 50 ರೂಪಾಯಿ ಕೊಟ್ಟು ಹೋಗ್ಬೇಕು. ನಡಿ ಈಗ ನಡಿ.
ಯಪ್ಪೋ, ಎಂತ ಕಾಲ್ ಬಂತು ಮರ. ವಾಸನೆ ತಗೊಂಡ್ರ 50 ರೂಪಾಯಿ ತಗೊಂಡಲ್ಲೋ ಮರ ಇವ.
ಪಲಾವ್ ರೀ ಪಲಾವ್, 50 ರೂಪಾಯಿ ಪ್ಲೇಟ್, 50 ರೂಪಾಯಿ ಪ್ಲೇಟ್ ಪಲಾವ್, ಪಲಾವ್ ರೀ ಪಲಾವ್, ಬರ್ರಿ ಬರ್ರಿ ಪಲಾವ್ ಬರ್ರಿ.
ನಾವು ವಾಸನೆ ತಗೊಂಡಿದ್ದಕ್ಕೆ 50 ರೂಪಾಯಿ ತಗೊಂಡ, ಇರುವ 50 ರೂಪಾಯಿದ್ದು ಹೆಂಗ್ ಮಾಡ್ಲಿ ಈಗ? ಅವು ಹೋದಲ್ಲಪ್ಪ ಈಗ.
ಏನೋ ಕಾಕ, ಒಬ್ನೇ ಮಾತಾಡ್ಕೋತ ಕುಂತಿಯಲ್ಲ?
ಏನು ಇಲ್ಲೇ ಗಿಡ್ಡ, ಆ ಪಲಾವ್ ಅಂಗಡಿಗೆ ಹೋಗಿದ್ದೆ, ಬರೇ ವಾಸನೆ ನೋಡಿದಕ್ಕೆ 50 ರೂಪಾಯಿ ಕಸ್ಕೊಂಡನ್ ಲೇ ಗಿಡ್ಡ ಅವ.
ಹೌದಾ?
ನಿನಗೆ ಏನ್ ಮಾಡ್ಬೇಕು ಲೇ ಗಿಡ್ಡ, ಬರೇ ವಾಸನೆ ತಗೊಂಡಿದ್ದಕ್ಕೆ 50 ರೂಪಾಯಿ ಕಸ್ಕೊಂಡನಲ್ಲೋ ಗಿಡ್ಡ.
ಹಂಗಂದ್ರ ನಡಿಯೋ ಕಾಕ, ಹೊಟ್ಟೆ ತುಂಬ ಪಲಾವ್ ತಿನ್ನಿಸ್ತೀನಿ.
ಏನು ಪಲಾವ್ ತಿನ್ನುಮ? ನನ್ ತಾಕಂತ್ರ 1 ರೂಪಾಯಿ ಇಲ್ಲ, ಇರೋ 50 ರೂಪಾಯಿದ್ದು ಅವು ಕಸ್ಕೊಂಡಾನ.
ನಿನಗೆ ಯಾರ ರೊಕ್ಕ ಬೇಡ ರೋ ಮರೆ, ನಾನು ಪುಕಾರ್ ತಿಂತೀನಿ, ನಿನಗೂ ಪುಕಾರ್ ತಿನ್ನಿಸ್ತೀನಿ ಬಾ.
ಪಲಾವ್ ಪಲಾವ್ 5 ರೂಪಾಯಿ ಪ್ಲೇಟ್, ಗಮ್ ಗಮ್ ಪಲಾವ್.
ಲೇ ದೋಸ್ತ, ನಮ್ ಕಾಕ ಊರಿಂದ ಬಂದಾನ, ಅವನಿಗೆ ಎಷ್ಟು ಪ್ಲೇಟ್ ಪಲಾವ್ ಬೇಕು ಅಷ್ಟು ಪ್ಲೇಟ್ ಕೊಡು.
ರೊಕ್ಕ ಕೊಡು, ರೊಕ್ಕ ಕೊಡು ಮಗನ.
ಇಲ್ಲಿ ನೋಡಿ, ಇಲ್ಲಿ ಕಿಸ್ತ ಪೆಂಡ್ ಗಟ್ಲೆ ರೊಕ್ಕದಾವು, ನೀ ಫಸ್ಟ್ ಪಲಾವ್ ಕೊಡು.
ಹಾ, ಎಷ್ಟು ಪ್ಲೇಟ್ ಹೇಳ ಪಟ್ಟನ ಹೇಳ.
ಪ್ಲೇಟ್ ಗಿಲೇಟ್ ಏನು ಬೇಡ, ನೀ ಸುಮ್ಮ ಹಾಕೋದು ಮಾಡು, ಅವ ತಿಂತಾನೆ. ಹಾಕು, ಖಾಲಿ ಆತ ಅವ್ನ್ ಪಲಾವ. ಹಾಕು, ಖಾಲಿ ಮಾಡಿದವ. ಹಾಕ್ ಹಾಕ್ ಇನ್ನೊಂದ್ ಸ್ವಲ್ಪ.
ಏ ಸಾಕ್ ಸಾಕ್ಲೇ ಗಿಡ್ಡ, ನನ್ ಹೊಟ್ಟೆ ತುಂಬೈತಿ.
ಇಷ್ಟಕ್ಕ ಹೊಟ್ಟೆ ತುಂಬುತ್ತಾ ನಿಂದು?
ತುಂಬ್ತು ತುಂಬ್ತು, ನನ್ನ ಹೊಟ್ಟೆ ತುಂಬ್ತು, ಸಾಕ್ ಸಾಕು.
ಎಷ್ಟಾತು ಬಿಲ್ಲ?
850 ಆಯ್ತು ನೋಡಿ ಬಿಲ್.
850 ಬಾಯಿಲಿ. ನೋಟಿನ ಸೌಂಡ್ ಹೆಂಗ್ ಬಂತು?
ಏ ಮಸ್ತ್ ಬರಕತ್ತ ಸೌಂಡ್.
ಮಸ್ತ್ ಬಂತಿಲ್ಲ, ಹೋಗ್ಬರ್ಲೆ.
ಲೇ ಗಿಡ್ಡ ಲಡ್ದಲಾಟನ ಬಾ ಲೇ. 805 ರೂಪಾಯಿ ನಿಮ್ಮ ಅಪ್ಪ ಕೊಡ್ತಾನ ಅಲ್ಲೇ.
ಆ ಕೊಟ್ಟಿನಲ್ಲಪ್ಪ.
ಎಲ್ಲಿ ಕೊಟ್ಟಿಯಪ್ಪ? ಬರೇ ಸೌಂಡ್ ಕೇಳಿಸಿ ಕಿವಿಗೆ.
ಸೌಂಡ್ ಕೆಲ್ಸಿನಿಲ್ಲ ತಿಳ್ಕೊ, 850 ರೂಪಾಯಿ ಬಿಲ್ ಕೊಟ್ಟಿನಂತ ನಿಮ್ಮ ಅಪ್ಪನ ಗಂಟೆ ಹೋಗುತ್ತಾ?
ಹೆಂಗ್ ತಿಳ್ಕೊಕ್ಲೆ ನಾನು?
ಬರೇ ನೀ ಮಾಡಿದ ಪಲಾವ್ ವಾಸನೆ ನೋಡಿದ್ಕ ಇವನ್ ಹೊಟ್ಟೆ ತುಂಬಿತು. ನಾನು ನಿನಗ ನೋಟಿನ ಸೌಂಡ್ ಕೇಳ್ಸಿನಲ್ಲ ತಿಳ್ಕೊ, ನಾನ್ ನಿನ್ ಬಿಲ್ ಕೊಟ್ಟಿನಂತ.